ಈ ರೀತಿಯ ಸಮಾವೇಶ ವಿಜಯಪುರದಲ್ಲಿ ಸಮಾವೇಶ ಹಮ್ಮಿಕೊಳ್ತಾರೆ.
ಏನು ಯಾರ್ದು?
ಯತ್ನಾಳ್ ಉಚ್ಚಾಟ.
ಒಳ್ಳೇದಲ್ಲ, ಜೋರಾಗಲಿ ಸಮಾವೇಶ.
ಮಾಡಿ.
ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಬೇಕು, ಅದು ಒಳ್ಳೇದದು. ಒಳ್ಳೆ ಹೊಸ ಪಕ್ಷ ಕಟ್ಟು 224 ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸ್ಬೇಕು.
ಹೊಸ ಪಕ್ಷ ಕಟ್ಟಲಿ, ಹೊಸ ಪಕ್ಷ ಕಟ್ಟಲಿ ಸರ್.
ಹಾಂ, ಕಟ್ಟಲಿ. ಹಿಂದೂ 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 ಪಾರ್ಟಿ.
ತಮ್ಮ ಪಕ್ಷಕ್ಕೆ ಅನುಕೂಲ ಆಗತ್ತೆ ಅನ್ಸುತ್ತೆ.
ನಮ್ಗೆ ಯಾಕೆ, ನಮ್ಗೆ ಅವ್ರಿಗೂ ಸಂಬಂಧ ಇಲ್ಲ.
ತಮ್ಮ ಪಕ್ಷ
ಕಟ್ಲಿ ಅಂತ ಹೇಳ್ತೀವಿ, ಶುಭ ಹಾರೈಸ್ತೀವಿ. ಅವ್ರು ಹೊಸ ಪಕ್ಷ ಬೇಗ, ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಟಲಿ, ಹಿಂದೂ ಪಕ್ಷವನ್ನು ಕಟ್ಟಲಿ, ಒಳ್ಳೇದಾಗ್ಲಿ.
ಅಲ್ಲ, ಅದರಿಂದ ಕಾಂಗ್ರೆಸ್ ಲಾಭ.
ಎಲ್ಲ 224 ಸ್ಟೇಟ್ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರಲಿ ಪಕ್ಷ. ನೋಡಿ, KPCC ಅಧ್ಯಕ್ಷರು ಮಾಡುವಂಥದ್ದು, KPCC ಅಧ್ಯಕ್ಷ ಮಾಡುವಂಥದ್ದು ಹೈಕಮಾಂಡ್ಗೆ ಬಿಟ್ಟಿರುವಂಥದ್ದು. ಹೈಕಮಾಂಡ್ ಯಾರನ್ನ ನಿರ್ಣಯ ಮಾಡ್ತದೆ, ಸೂಕ್ತ ಕಾಲದಲ್ಲಿ ಅವರು ಅಧ್ಯಕ್ಷರಾಗ್ತಾರೆ. ತಪ್ಪೇನಿಲ್ಲ. ಅವತ್ತು ಸಹ ಸತೀಶ್ ಜಾರಕಿಹೊಳಿ ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಯಾರಾದರೂ ಕೂಡ ಇವತ್ತು ಸಹ KPCC ಅಧ್ಯಕ್ಷ ಆಗ್ಬೇಕು ಬಯಸಿದ್ರೆ, ಅವ್ರು ಬಯಸಿದ್ರೆ ಹೈಕಮಾಂಡ್ ತನ್ನ ಅದನ್ನು ಪರಿಗಣಿಸ್ಲಿಕ್ಕೆ ಅವ್ರ ಹೆಸರನ್ನು ಕೂಡ ಇಟ್ಕೋತಾರೆ, ಪರಿಗಣಿಸ್ತಾರೆ. ಅದನ್ನೆಲ್ಲನೂ ಆಯ್ತು ನೋಡ್ತಾರೆ, ಎಲ್ಲ ನೋಡಿ ನಿರ್ಣಯ ಮಾಡ್ತಾರೆ.
ಈ ವಿನಯ್ ಸಾವಿನ ವಿನಯ್ ಆತ್ಮಹತ್ಯೆ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ವಾಕ್ಸಮರ ನಡೆದಿದೆ.
ತಪ್ಪೇನಿಲ್ಲ. ಹಾಂ, ನೋಡಿ, ಸುಮ್ಮನೆ ಅದು ಪುರಾಣ ಹೇಳಿದಾರೆ ಅವರು ಶಾಸಕರು. ನನಗೆ ಅವನಿಗೂ ಪರಿಚಯನೇ ಇಲ್ಲ, ನಾನು ನೋಡೇ ಇಲ್ಲ ಅವನ. ಸುಮ್ಮನೆ ಅವ್ರು ರಾಜಕೀಯ ಮಾಡುವಂಥ ಹಿಂದೆ ಇದ್ರ ಕೇಸ್ 2-3 ಕೇಸಲ್ಲಿ ಹೀಗೆ ಮಾಡಿದ್ರಲ್ಲಿ ಜಾರ್ಜ್ ಅವ್ರ ಮೇಲೆ, ಅದು ಯಾರೋನು DYSP ಇದ್ರ ಮೇಲೆ ಸುಮ್ಮನೆ ಅವ್ರನ್ನ ಬಲಿಪಶು ಮಾಡಿದರು. ಹೀಗೆ ಇದು BJP ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ ಇದು.
ವಕ್ಫ್ ಬಿಲ್ ಜಾರಿ ಆಯ್ತು ಸರ್, ಹಲವಾರು ವಿರೋಧದ ಬಗ್ಗೆ. ಮತ್ತೆ OIC ಅವರು ಏನ್ ಮಾಡಿದ್ದಾರೆ, ಈಗ ಸುಪ್ರೀಂ ಮೊರೆ ಹೋಗಿದ್ದಾರೆ.
ನೋಡಿ, ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು ಬೇರೆ. ಆದರೆ ಒಂದು ನೀವು ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿತ್ತು, ಅಮಿತ್ ಶಾ ಅವರು ಗೃಹ ಸಚಿವರು, ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ, ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ. ಅವರು ಹೇಳ್ತಾರೆ ಹೊನ್ನವಾಡದಲ್ಲಿ 1500 ಎಕರೆ ರೈತರದು ವಕ್ಫ್ ತಗೊಂಡೆ. ಹೊನ್ನವಾಡದ ಕೋಶ ವಿಷಯ ನಿಮ್ಗೆ ಗೊತ್ತಿದೆ, ಮಾಲ್ ಬಗಾಯ್ತು ಅಂತೇಳಿ ತಪ್ಪು ಇದು ಆಗಿದ್ದಂಥದ್ದು ಬ್ರೆಕೆಟ್ನಲ್ಲಿ. ತೇಜಸ್ವಿ ಸೂರ್ಯ ಹೇಳ್ತಾರೆ, ಮತ್ತು ಅಲ್ಲಿ 5 ಸ್ಟಾರ್ ಹೋಟ್ಲ್ ಕಟ್ತಾ ಇದಾರೆ. ಹೊನ್ನವಾಡದ 5 ಸ್ಟಾರ್ ಹೋಟ್ಲ್ ಆಗುತ್ತಾ? ಬಿಜಾಪುರ್ನಾಗೆ 5 ಸ್ಟಾರ್ ಹೋಟ್ಲ್ ಇಲ್ಲ. ಆಮೇಲೆ ತೇಜಸ್ವಿ ಸೂರ್ಯ ಅವರು 10,000 ಎಕರೆ 15,000 ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ರೈತರ ಜಮೀನನ್ನು ವಕ್ಫ್ ಅವ್ರು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆರ ವಾಸ್ತವ ಏನದಂದರೆ ನಿಮಗೂ ಗೊತ್ತಿದೆ, ಸುಮಾರು 12,000 ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ನವರು ಇಂಡೀಕರಣ ಮಾಡ್ಕೊಂಡು, ನೋಟೇಷನ್ ಮಾಡ್ಕೊಳ್ಳೋದು, ಎಂಟ್ರಿ ಮಾಡ್ಕೊಳ್ಳೋದು ತಮ್ಮ ಇದರಲ್ಲಿ ಸುಮಾರು 10-12 ಸಾವಿರ ಕೋಟಿ ಲ್ಯಾಂಡ್ ಗ್ರ್ಯಾಂಟ್ನಲ್ಲಿ ಇದರಲ್ಲಿ ನಾವು ಹಂಚಿದ್ದೀವಿ. ನಿಮ್ಗೆ ಅದೆಲ್ಲವನ್ನು ಬಿಚ್ಚಿ ಮುಂದಿಟ್ಟಿದ್ದೀವಿ ಮತ್ತು ಅದನ್ನು ಬೆಂಗಳೂರಿನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀವಿ, ವಿಧಾನಸಭೆಯಲ್ಲೂ ಕೂಡ ಹೇಳಿದ್ದೀನಿ. ವಿಜಯಪುರ ಜಿಲ್ಲೆ ಮೂರ್ತಿ ಹೇಳ್ತೇನೆ ನಾನು. ಎಷ್ಟು ತಪ್ಪು ಮಾಹಿತಿಗಳನ್ನು ಕೊಡ್ತಾರೆ. ಇನ್ನು ಕಾನೂನಾತ್ಮಕ ಹೋರಾಟ ಇದೆ, ಅದೇನಾಗ್ತದೆ ಅದು ಅಂತಿಮ. ಅದು
ಸುಪ್ರೀಂ ಮೊರೆ ಹೋಗಿದ್ದಾರೆ ಸರ್.
ನನಗೇನು ಗೊತ್ತಾಗ್ತದೆ, ಸುಪ್ರೀಂ ಕೋರ್ಟ್ನಾಗ ಏನು ನಿರ್ಣಯ ಮಾಡ್ತಾರೆ ಅವ್ರು ನ್ಯಾಯಯುತವಾಗಿ ನಿರ್ಣಯ ಮಾಡ್ತಾರೆ.
ಸರ್, MLC ನೀಡಬೇಕು, MLC ನಮ್ಮ ಜಿಲ್ಲೆಯವ್ರು ನೀಡಬೇಕು ಅಂತ ಹೇಳಿ ಈಗ ಗಾಣಿಗ ಸಮಾಜದವ್ರು ಒಂದ್ ಕಡೆ ಮಾಡ್ತಾರೆ, ಇನ್ನೊಂದ್ ಕಡೆ ಮುಸ್ಲಿಂ ಸಮಾಜ ಮಾಡ್ತಾ ಇದ್ದಾರೆ.
ನಿಶ್ಚಿತವಾಗಿ ತಪ್ಪು ತಪ್ಪು ನೋಡಿ, ಮುಸ್ಲಿಂ ಸಮುದಾಯ ಕೇಳ್ತಾ ಇದೆ, ಪಾಪ ಅವ್ರಿಗೆ ನಾವು 3 ಸಲ ಸ್ಪರ್ಧೆ ಮಾಡಿದ್ದೀವಿ, 2-3 ಸಲ ನಮಗೆ ಶಾಸಕರಾಗಿಲ್ಲ ಅಂತ ತಪ್ಪಿಲ್ಲ, ಅವ್ರ ಹಕ್ಕಿದೆ. ರಾಜು ಅಲ್ಗೂರ್ ಅವ್ರು ಕೇಳ್ತಾ ಇದ್ದಾರೆ, ಪ್ರಕಾಶ್ ರಾಠೋಡ್ ಅವ್ರು ಕೇಳ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಲೋಣಿ ಅವ್ರು ಕೇಳ್ತಾ ಇದ್ದಾರೆ, ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲರಿಗೂ ಹಕ್ಕಿದೆ. ನೋಡೋಣ, ಪಕ್ಷ ಹೈಕಮಾಂಡ್, ನಾವು ಕೂಡ ಹೈಕಮಾಂಡ್ಗೆ ಏನೆಲ್ಲ ಹೇಳಿದ್ದೀವಿ, ಯಾರು ಯಾವ ಕೋಟದಲ್ಲಿ ಫಿಟ್ಟಿನ ಆಗ್ತದೆ. ಒಟ್ಟು ವಿಜಯಪುರ ಜಿಲ್ಲೆಗೆ ಈ ಎಲ್ಲ ಬೇಡಿಕೆಗಳು ಸಮಂಜಸ ಇದ್ದಾವೆ.
ನಾವು ಜಿಲ್ಲೆ ಮುಸ್ಲಿಮ್ಸ್ ಎಲ್ಲಾನು ಕೂಡ ಏನು ಅಂತಂದ್ರೆ ಕಾಂಗ್ರೆಸ್ಗೆ ವೋಟ್ ನೀಡಿದ್ದೀವಿ,
ಸರ್, ಈಗ ಸಚಿವ
ಹೌದು,
ಎಲ್ಲ ಕಡೆಯಲ್ಲಿ ವೋಟ್ ಕೊಟ್ಟಿದ್ದೀವಿ, ನಮ್ಗೆ ಈ ಬಾರಿ ಅವಕಾಶ ಕೊಡಬೇಕು.
ನಿಶ್ಚಿತವಾಗಿಯೂ ಕೂಡ
ಬರೀ BDA ಒಂದು ಅಧ್ಯಕ್ಷಸ್ಥಾನ ಕೊಟ್ಟರೆ ನಡೆಯಲ್ಲ.
ನೋಡಿ, ಮುಸ್ಲಿಮ್ಸು ಇದು ಮಾಡಿದ್ದಾರೆ, ಅದೇ ರೀತಿ ದಲಿತರು ಪಾಪ ಇದು ಮಾಡಿದ್ದಾರೆ. ರಾಜು ಅಲ್ಗೂರ್ ಅವ್ರನ್ನ ನಾವು ಅವರೇ ಒತ್ತಾಯ ಮಾಡಿ ನಾವು ಇದಕ್ಕೆ ನಿಲ್ಲಿಸಿದ್ವಿ. ಅದೇ ರೀತಿ ಪ್ರಕಾಶ್ ರಾಠೋಡ್ ಇದ್ದಾರೆ, ಆಮೇಲೆ ಗಾಣಿಗ ಸಮುದಾಯದಿಂದ ಲೋಣಿ ಅವರಿದ್ದಾರೆ, ಎಲ್ಲರೂ ಕೂಡ ಆಕಾಂಕ್ಷಿಗಳಿದ್ದಾರೆ, ಎಲ್ಲರೂ ಕೂಡ ಸಮರ್ಥರು ಇದ್ದಾರೆ, ಸಮಂಜಸನೂ ಕೂಡ ಇದೆ.
ಅಲ್ಲ, ಪ್ರಕಾಶ್ ರಾಠೋಡ್ ಅವ್ರಿಗೆ ಆಲ್ರೆಡಿ ಆಗಿದ್ರು ಸರ್ ಒಂದ್ಸಲ, ಅದಕ್ಕೆ ಈ ಬಾರಿ ಬೇರೆದವ್ರ ಅವಕಾಶ ಸಿಗುತ್ತೆ.
ಆಯ್ತು, ಅದು ಬಿಡಿ, ಅದರಲ್ಲಿ ಅದನ್ನು ಹೇಳ್ತೀನಿ, ಸಮಂಜಸ ಅವಕಾಶ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡೋಣ.
ಸರ್, KPCC
ಹಾಂ, ಏನಾಯಿತು?
ರಾಜ್ಯಾಧ್ಯಕ್ಷ.
KPCC ಅಧ್ಯಕ್ಷವನ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಸೂಕ್ತ ಸಂದರ್ಭದಲ್ಲಿ.
ಸರ್, ಈಗ ಮತ್ತೆ ನಾಗೇಂದ್ರನ ಸಚಿವ ಸಂಪುಟ ಸೇರಿಸಿಕೊಳ್ಬೇಕಂತ ಮತ್ತೆ ನಾಗೇಂದ್ರ.
ಹಾಂ, ಅದೆಲ್ಲವೂ ಕೂಡ ಹೈಕಮಾಂಡ್ನಲ್ಲಿ ಇವತ್ತು ಸಹ ಯಾರನ್ನ KPCC ಅಧ್ಯಕ್ಷ ಮಾಡಬೇಕು, ಯಾರನ್ನ ಮಂತ್ರಿ ಮಾಡಬೇಕು, ಯಾರನ್ನ ಬಿಡಬೇಕು, ಏನಾಗಬೇಕು, ಎಲ್ಲವೂ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್.
ಸರ್,
ಹೈಕಮಾಂಡ್ ಏನು ನಿರ್ಣಯ ಮಾಡ್ತದೆ ಅದು ಅಂತಿಮ. ಅದು
ಸಚಿವ ಸಂಪುಟ ಯಥಾಸ್ಥಿತಿ ಕಾಯ್ಕೊಂಡು ಹೋಗ್ಬೇಕಂತ ಹೈಕಮಾಂಡ್ ಸೂಚನೆ ನೀಡಿದೆ ಅಂತ ಹೇಳಿ.
ನನಗೆ ಗೊತ್ತಿಲ್ಲಪ್ಪ, ನಿಮ್ಗೆ ನಮ್ಗಿಂತ ಜಾಸ್ತಿ ನಿಮಗೆ ಗೊತ್ತಿರ್ತದೆ.
ಡೆಲ್ಲಿ ಹೋಗಿದ್ರೆ
ನಾವೆಲ್ಲ ಇದೆ, ಮತ್ತು ನನಗೇನಲ್ಲ ಅನ್ಸಿಲ್ಲ ಅದೇನೋ ಅವ್ರ ಬಗ್ಗೆ.
ಸರ್, ವಿಜಯಪುರ
ಅದ್ರ ಬಗ್ಗೆ ಬಹುಶಃ ಚರ್ಚೆನೇ ಆಗಿಲ್ಲ. ಬಹುಶಃ ಚರ್ಚೆ ಆಗಿದೆ MLCಗಳ ಬಗ್ಗೆ ಸ್ವಲ್ಪ ಒಂದು ಹಂತ ಚರ್ಚೆ ಆಗಿದೆ.
ಜಿಲ್ಲೆಯಲ್ಲಿ ಯತ್ನಾಳ್ ಅವರು ಉಚ್ಚಾಟನೆ ಖಂಡಿಸಿ ಬೃಹತ್ ಸಮಾವೇಶ ಮಾಡ್ತೀವಿ, ಒಂದು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ನಮಗೇನು ಸಂಬಂಧ ಇದೆ? ನಮಗೇನು ಸಂಬಂಧ ಇದೆ?
ಇದರಿಂದ ಅಲ್ಲ, ಎಲ್ಲೋ ಅಂದ್ರೆ ಮತ್ತೆ BJPಗೆ ಇದರಿಂದ ಲಾಭ ಆಗುತ್ತೆ ಮತ್ತು ಕಾಂಗ್ರೆಸ್ ಹಿನ್ನಡೆ ಹಾಕ್ಲಿಕ್ಕೆ ಈ ರೀತಿಯನ್ನು ಸಮಾವೇಶ ವಿಜಯಪುರದಲ್ಲಿ ಸಮಾವೇಶ ಹಮ್ಮಿಕೊಳ್ತಾ ಇದ್ದಾರೆ.
ಏನು ಯಾರ್ದು ಒಳ್ಳೇದಲ್ಲ, ಜೋರಾಗಲಿ ಸಮಾವೇಶ.
ಯತ್ನಾಳ್ ಉಚ್ಚಾಟನೆ ಮಾಡಿ
ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಬೇಕು, ಅದು ಒಳ್ಳೇದದು. ಒಳ್ಳೆ ಹೊಸ ಪಕ್ಷ ಕಟ್ಟು 224 ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸ್ಬೇಕು.
ಹೊಸ ಪಕ್ಷ ಕಟ್ಟಲಿ, ಹೊಸ ಪಕ್ಷ ಕಟ್ಟಲಿ ಸರ್.
ಹಾಂ, ಬಕ್ ಕಟ್ಲಿ ಹಿಂದೂ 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 ಪಾರ್ಟಿ.
ತಮ್ಮ ಪಕ್ಷಕ್ಕೆ ಅನುಕೂಲ ಆಗತ್ತೆ ಅಂತ
ಹಾಂ, ನಮ್ಗೆ ಯಾಕೆ ನಮ್ಗೆ ಅವ್ರಿಗೂ ಸಂಬಂಧ ಇಲ್ಲ, ಕಟ್ಲಿ ಅಂತ ಹೇಳ್ತೀವಿ. ಶುಭ ಹಾರೈಸ್ತೀವಿ ಅವ್ರು ಹೊಸ ಪಕ್ಷ ಬೇಗ, ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಲಿ, ಹಿಂದೂ ಪಕ್ಷವನ್ನು ಕಟ್ಲಿ, ಒಳ್ಳೇದಾಗ್ಲಿ.
ಅಲ್ಲ, ಅದರಿಂದ ಕಾಂಗ್ರೆಸ್ ಲಾಭ ಆಗುತ್ತೆ.
ಎಲ್ಲ 224 ಸ್ಟೇಟ್ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರಲಿ ಪಕ್ಷ.
ಸರ್. ಸರ್, ಒಂದು ಸರ್, ಎಕರೆ ಇದು ಐತಿ KIADB ಭೂಮಿ, ಅಲ್ಲಿ ಮಣ್ಣು ತೆಗಿತಿರೋದ್ರಿಂದ ಕಾಮಗಾರಿ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಅಧಿಕಾರಿಗಳೇ ದೂರು ಕೊಟ್ಟರು, ಪೊಲೀಸರು ದೂರು ಸಿಗ್ತಾರೆ KIADB.
ನಾನು ಮಾತಾಡ್ತೀನಿ, ನಾನು KIADB ಅಧಿಕಾರಿ ಜೊತೆ ಮಾತಾಡ್ತೀನಿ, ಅಲ್ಲಿಯ SP ಅವ್ರು ಕೂಡ ಮಾತಾಡ್ತೇನೆ.
ಆ ಮಣ್ಣು ತೆಗಿತಾ ಇರೋದ್ರಿಂದ ಅಲ್ಲಿ ಕಾಮಗಾರಿ ಸಹಿತ ಬಹಳಷ್ಟು ಸಮಸ್ಯೆ ಆಗ್ತದೆ, ಇಂಡಸ್ಟ್ರಿಗಳು ಬರ್ತಾ ಇಲ್ಲ ಅಂತ ಸರ್.
ನಿಶ್ಚಿತವಾಗಿಯೂ ಕೂಡ ನಾನು ಅಟೆಂಡ್ ಮಾಡ್ತೀನಿ. ನನ್ನ ಗಮನಕ್ಕೆ ಈಗ ನೀವು ತಂದಿದ್ದೀರಿ, ನನ್ನ ಗಮನಕ್ಕೆ ಇರಲಿಲ್ಲ ಇದು. ನಾನು ಮಾತಾಡ್ತೀನಿ SP ಅವ್ರಿಗೆ, DC ಅವ್ರಿಗೆ ಮಾತಾಡಿ ಇದನ್ನ ಸರಿಪಡಿಸುವಂಥ ಕೆಲಸ ಮಾಡ್ತೀನಿ.